ಅವ್ರ ಹುಡುಗಿನ ಮೀಟ್ ಮಾಡಕ್ ಅವ್ರ ಹುಡುಗಿ ಬಂದವ್ರೆ, ಅದಕ್ಕೆ ಅವ್ರ ಹುಡುಗಿನ ಮೀಟ್ ಮಾಡಕ್ಕಾಗೆ ಪ್ಲಾನ್ ಮಾಡಿದ್ರೆ ಈ ತರ ಪ್ಲಾನ್ ಮಾಡ್ಬೇಕು ನೋಡಿ.
ಏ ನಾ
ನಾವು ಇದೀವಿ, ನಮ್ಗೆ ಯಾವ ಹುಡುಗಿನಿಲ್ಲ, ಯಾರು ಇಲ್ಲ. ಯಾಕೆ sagar ಏನಾಯ್ತು? ಇಲ್ಲ, ನಾ ಬೆಕ್ಕ ಕರ್ದೈತೆ ನಿನಗೆ, ಕಾಶಿ ಕರ್ದೈತೆ ಅಂದ್ರೆ ಎಲ್ಲಿ
ಸಿಂಗಲ್ ಅಲ್ಲ, ಮಿಂಗಲ್ ಇದ್ರೇನೆ ಇವು ಬರೋ ಇವು.
ಮಿಂಗಲ್ಲ. ಇವಾಗ ಹೋಗಿ ಕಿಸ್ ಮಾಡ್ತಾನೆ ನೋಡಿ ನಮ್ sagar kiss ಮಾಡ್ಬಿಟ್ಟು. ಎಲ್ಲಿ ಹೋಗೋಣ ನಾನು, ಎಲ್ಲಿ ಹೋಗೋಣ? ಅಯ್ಯೋ, ಜೀವನದಲ್ಲಿ ಹಣೆ ಬರ್ದೆ ನೆನ್ಸ್ಕೋಬೇಕು ನಾ ತರ.
ಟೈಮ್ ಟೈಮ್ ಬರ್ಲಿ.
ಟೈಮ್ ಬರ್ಲಿ. ಇಲ್ಲಿ ತಗೊಂಬನ್ನಿ ಅಂತ ಹೇಳಿದ್ರಾ? ತಗೊಂಬ ಅಂತ ಹೇಳಿದ್ರ ಅವರು? ಇಲ್ಲ ತಾನೆ? ಇವ್ರ ಮನೇಲಿ ಒಪ್ಕೊಂಡಾರ, ಅವ್ರ ಮನೇಲಿ ಒಪ್ಕೊಂಡಾರ. ಮಣ್ಣು ನಾನ್ ತೋರ್ಸಿದ್ರೆ ಏನೈತಲ್ಲಿ.
ನನಗೆ ಕ್ಯಾಮರಾ ಮಾತು ಬರೋಲ್ಲ.
ಅವರು ಫಿಶ್ ಆರ್ಡರ್ ಮಾಡವ್ರೆ, ಇದೆಲ್ಲ ಫಿಶ್, ಅದನ್ನೇ ಆ ಫಿಶ್ನೇ ಫ್ರೈ ಮಾಡ್ಬಿಟ್ಟು ಕೊಡ್ತಾರೆ ಈಗ ಅವ್ರಿಗೆ. ಏ ಸಾರಿ, ನೀನಲ್ಲ ಲೇಡಿ, ಸಾರಿ, ಇವ್ರು ಇಲ್ಲಿದ್ದಾರೆ. ಗೊತ್ತಲ್ವಾ ಲೇಡೀಸ್ ಜೊತೆ ಬಂದ್ರೆ ಹೆಂಗಿರುತ್ತೆ ಶಾಪಿಂಗ್ ಅಂತಂದ್ರೆ, ಅವ್ರು ಏನ್ ತಗೊಂಡ್ರು ಒಪ್ಪಲ್ಲ. So hi guys, welcome back to our YouTube channel. So guys, ಏನಪ್ಪ ವಿಷಯ ಅಂತಂದ್ರೆ, ಇವತ್ತು ನಾನು ನಮ್ಮ ಕುಚ್ಕು ಫ್ರೆಂಡು I mean Sagar ಇಬ್ರು ಸೇರಿ ದೇವಸ್ಥಾನಕ್ಕೆ ಬಂದಿದ್ವಿ. ಅಂದ್ರೆ ಕನಕದುರ್ಗಮ್ಮ, ನಮ್ಮ ಬಳ್ಳಾರಿಗೆ ಫೇಮಸ್ ದೇವಸ್ಥಾನ ಇದು. ಯಾರೇ ಕೇಳಿದ್ರು ಬಳ್ಳಾರಿಯಲ್ಲಿ ಫೇಮಸ್ ಏನಪ್ಪ ಅಂದ್ರೆ ಟೆಂಪಲ್ ಹೇಳ್ತಾರೆ. ಅದಾದ್ಮೇಲೆ ಫೇಮಸ್ ಬಂದ್ಬಿಟ್ಟು ನಮ್ದು ಇದು ಯಾವ್ದೇ ಯಾವ್ದು ಒಗ್ಗರಣೆ ಮಿರ್ಚಿ.
ಒಗ್ಗರಣೆ ಬಳ್ಳಾರಿ.
ಸೊ ಬನ್ನಿ, ಫುಲ್ ರಶ್ ಇದ್ದಾರೆ, ಜನ ಅಂತೂ ಫುಲ್ ಇದ್ದಾರೆ. ನೋಡೋಣ, ಇದಾದ್ಮೇಲೆ ಶೂಟ್ಸ್ ಇದೆ ನಂದು, ಶೂಟ್ಸ್ಗೆ ಹೋಗ್ಬೇಕು. I mean ಭವಾನಿನ ಮೀಟ್ ಮಾಡ್ಬೇಕು. ನೋಡಿ, ನನ್ನ ಮಗ ದೇವಸ್ಥಾನಕ್ಕೆ ಏನ್ ಕರ್ಕೊಂಡ್ ಬಂದಾನೆ ಅಂತ ನಾನಂದ್ರೆ ದೇವ್ರ ಭಕ್ತಿ ಇವತ್ತು ಟ್ಯೂಸ್ಡೇ ಅಲ್ವಾ, ಅದಕ್ಕೆ ಕರ್ಕೊಂಡ್ ಬಂದಾನೆ ಅಂತ ನಾನ್ ಅನ್ಕೊಂಡ್ರೆ, ನೋಡಿದ್ರೆ ಅವ್ರ ಹುಡುಗಿನ್ ಮೀಟ್ ಮಾಡಕ್ ಅವ್ರ ಹುಡುಗಿ ಬಂದವ್ರೆ.
ಏ ಇಲ್ಲ, ಭಕ್ತಿಗೆ ಬಂದಿನಿ.
ಅದಕ್ಕೆ ಅವ್ರ ಹುಡುಗಿನ್ ಮೀಟ್ ಮಾಡಕ್ಕಾಗೆ ಹೆಂಗ್ ಬಂದವ್ ನೋಡಿ.
ಏ ನನಗೆ ಅಸಲ್ ಗೊತ್ತಿಲ್ಲ, ನನಗ್ ಗೊತ್ತಿಲ್ಲ ಇದು.
ಸಾಕು ಸಾಕು, ಡ್ರಾಮಾ ಬೇಡ, ಇದೇ ಡ್ರಾಮಾ ಅನ್ನೋದು. ನಾನೇನೋ ಶೂಟಿಗೆ ಟೈಮ್ ಆಗುತ್ತೆ ಬಿಡು, ಆಯ್ತು. ದೇವಸ್ಥಾನ ಅಂದ್ಮೇಲೆ ನನಗೆ ಭಕ್ತಿ ಜಾಸ್ತಿ, ಬರ್ತೀನಿ ಬಿಡಿ, ಇಲ್ಲಂದಿಲ್ಲ.
ನಿನಗೆ
ನಾನೇನೋ ಭಕ್ತಿ ಇದೆ ಅಂತ ನಾನ್ ಅನ್ಕೊಂಡೆ, ನೋಡಿದ್ರೆ ಅವ್ರ ಹುಡುಗಿನ್ ಮೀಟ್ ಮಾಡಕ್ ಅವ್ರ ಹುಡುಗಿ ಬರ್ತಾರಂತ ಅವ್ರ ಹುಡುಗಿನ್ಗೋಸ್ಕರ ಬಂದವ್ನೆ.
ಇಲ್ಲ ಗಾಯ್ಸ್, ಇವನು
ಒಬ್ಬ ಟ್ಯಾಲೆಂಟ್ ಟ್ಯಾಲೆಂಟ್ ಟ್ಯಾಲೆಂಟ್. ಇರ್ಲಿ sagar, ಹೋಗ್ sagar, ನಿಮ್ ಹುಡುಗಿನ್ ಮಾತಾಡ್ಸ್, ನಾನೇನ್ ಬೇಜಾರಾಗಲ್ಲ, ಹೋಗು, ಪರವಾಗಿಲ್ಲ ಹೋಗು.
ಇಲ್ಲಿ ಮತ್ತೆ ಒಳಗ ಹೋಗ್ಬೇಕು, ನೀನು ಶೂಟಿಂಗ್ ಟೈಮ್ ಆದತ.
ನಂದು ಬಿಡು, ನಂದು ಅದೇ ನಂದೇನ್ ಇರ್ಲಿ, ನಿನ್ಗೋಸ್ಕರ ಫ್ರೆಂಡ್ಶಿಪ್ ಕಿನ್ನ ಏನ್ ಹೆಚ್ಚ ಇಲ್ಲ, ಹೋಗು ಪರವಾಗಿಲ್ಲ, ಹೋಗ್ಬಿಟ್ಟು ಮಾತಾಡ್ಸಿ ಬಾಪ, ಆಯ್ತಾ?
ಹಿಂಗ್ ರೌಂಡ್ಗೆ ಹೋಗ್ಬರ್.
ಏ ನಾನೇನೋ ದೇವಸ್ಥಾನ ಭಕ್ತಿ ಅಂತ ನಾನ್ ಅನ್ಕೊಂಡ್ರೆ, ನೋಡಿದ್ರೆ ಅವ್ರ ಹುಡುಗಿ.
ಏ ಇಲ್ಲ, ನಿಜ ನನಗೆ ಗೊತ್ತಿದ್ದಿಲ್ಲ, ನಿಜ ನನಗೆ ಫೋನ್ ಕೂಡ ಮಾಡು.
ಸಾಕು ಸಾಕು ಲೇ, ನೀನ್ ನನಗೆ ಅಷ್ಟು ಫೋರ್ಸ್ ಮಾಡ್ದಾಗ ಅನ್ಕೋಬೇಕಾಗಿತ್ತು ನಾನು.
ಏ ಇಲ್ಲ ಇಲ್ಲ, ಇಲ್ಲ, ಮಂಗಳವಾರ ಅಂತ ನಾನು ಹೋಗಮ್ಮ ಅನ್ಕೊಂಡ್ ನಾನು ನಿಜ ಅನ್ಕೊಂಡಿದ್ದೆ, ಬರ್ತಾರ ಅಂತ ಅನ್ಕೊಂಡಿದ್ದಿಲ್ಲ ನಾನು.
ಎಷ್ಟು ಫೋರ್ಸ್ ಮಾಡ್ತಾನೆ ಗೈಸ್, ನಾನು ಹೇಳಿದ್ದೀನಿ. ಸೊ ಏನೋ ಇರ್ಬೇಕಂತೆ ಹುಡ್ಗ, ಅವ್ರ ಹುಡ್ಗಿ ಹೇಳಿದ್ರು. ಅದಕ್ಕೆ ಏನ್ ಮಾಡೋಣ, ಫ್ರೆಂಡ್ಶಿಪ್ ಅಲ್ವಾ, ಇರೋಣ, ವೇಟ್ ಮಾಡೋಣ ಪಾಪ. ವೇಟ್ ಮಾಡ್ಬಿಟ್ಟು ಏನ್ ಮಾತಾಡ್ತಾರೆ ಮಾತಾಡ್ಲಿ ಪಾಪ.
ನೋಡಿ, ಪ್ಲಾನ್ ಮಾಡಿದ್ರೆ ಈ ತರ ಪ್ಲಾನ್ ಮಾಡ್ಬೇಕು ನೋಡಿ. ನಾವು ಇದೀವಿ, ನಮ್ಗೆ ಯಾವ ಹುಡುಗಿನಿಲ್ಲ, ಯಾರು ಇಲ್ಲ, ಎಂತವ್ರು ಇಲ್ಲ. ಹಾ,
ಸುಗಾಶ್ ಇವ್ರ ಹುಡುಗಿ ಬರ್ತಾರ ಅಂತ ಹೇಳಿದಾನೆ.
ಯಾವ ಹುಡುಗಿ?
ಯಾವ ಹುಡುಗಿ ಬರ್ತಾರ ಅಂತ ಹೇಳಿದ. ಬಂದಾಗ ಇವನ್ ಏನ್ ಮಾಡ್ತಾನ ಪ್ಲಾನ್ ಅವಾಗ ನೋಡಮ್.
ನಾನ್ ಎಂತದಿಲ್ಲಪ್ಪ, ನನಗೆ ಯಾವ ಹುಡುಗಿನಿಲ್ಲ ಯಾರಿಲ್ಲ.
ನಾವ್ ಇರ್ತೀವಿ
ಹುಡುಗಿ ಇದ್ದಿದ್ರೆ ಹೌದಪ್ಪ, ಹುಡುಗಿ ಇದ್ರೆ ನನಗೆ ನಾನ್ ಬಿಳ್ಸ್ಕಂತೇನೆ.
ಬಿಳಿಸ್ಕಂತ ನಮ್
ಸೀನೆಲ್ಲ ನಮ್ಮ ಅಪ್ಪ ಏನೆಲ್ಲ ನೋಡು, ನಮ್ಮ ಅಪ್ಪ ನಮ್ಮ ಅಕ್ಕ ನಮ್ಮ ಮಾಮ ಹಿಡ್ಕೊಂಡು ಹೊಡಿತಾರೆ. ಏನ್ ಅನ್ಕೊಂಡಿದ್ದೆ ನಾನು?
ಹಿಡ್ಕೊಂಡ್ ಹೊಡಿತಾರ.
ಒಳ್ಳೆ ಹುಡುಗ ನಾನು, ನಿನ್ ತರ ಲವ್ ಗಿವ್ ಎಲ್ಲ ಮಾಡಿ ಹಾಳಾಗಿಲ್ಲ.
ಒಳ್ಳೆ ಹುಡುಗ ಅನ್ನೋ ಮಾತು ಸೆಟ್ ಆಗಿದಲ್ಲ ಅವನಿಗೆ, ಒಳ್ಳೆ ಮಾತು.
ಈ ನನ್ನ ಮಗ ಅರ್ಜೆಂಟ್ ಇದ್ದಾಗ ಎಷ್ಟು ಇದು ಮಾಡ್ತಾನೆ ನನ್ಗೆ.
ಒಂದ್ 10 ನಿಮಿಷ ಹೋಗಮ್, ನಿಧಾನ ಇದೆ. ಕಷ್ಟ ಅರ್ಜೆಂಟ್ ನಿನಗ?
ನೀ ಅರ್ಜೆಂಟ್ ಅಲ್ಲ, ಇನ್ನ ಇವತ್ ನೈಟ್ ಶೂಟ್ ಐತೆ ಗೈಸ್, ಒಂದ್ ಶೂಟ್ ಮಾಡ್ಬೇಕಂತ. ಅದಕ್ಕಿನ್ನ ಕಾಸ್ಟ್ಯೂಮ್ ತಗೋಬೇಕು, ಪ್ಲಸ್ ಇನ್ನ ಹೋಗ್ಬಿಟ್ಟು ರೀಲ್ಸ್ ಮಾಡ್ಬೇಕು ಹುಡುಗಿ ಜೊತೆ. ಅಲ್ಲಿ ಮುಗಿಸ್ಕೊಂಡು ಆ ಎಡಿಟಿಂಗ್ ಮುಗಿಸ್ಕೊಂಡು, ನಮ್ದು ಸ್ಟೋರೇಜ್ ಏನ್ ಫುಲ್ ಇಲ್ಲ, ಈ ಸ್ಟೋರೇಜ್ ನ ಮೇಂಟೈನ್ ಮಾಡ್ಬಿಟ್ಟು ಆ ನೈಟ್ ಎಲ್ಲ ಶೂಟ್ ಮುಗಿಸ್ಕೊಂಡು ನೈಟ್ ಎಲ್ಲ ವಿಡಿಯೋ ಮಾಡಕ್ಕೆ ಸ್ಟೋರೇಜ್ ಬೇಕಾ ಬೇಡ?
ನಾನ್ ಸ್ಟೋರೇಜ್ ಬಳಸ್ಕ, ನಾನ್ ಸ್ಟೋರೇಜ್
ಯಾರ್ ಸಾಕು ನಿನ್ ಇದಕ್ಕೆ ಹಾಕಿದ್ರೆ ನನ್ ಕ್ವಾಲಿಟಿ ಹೋಗ್ಬಿಡುತ್ತೆ. ಇವಾಗ ಈ ಫೋನಿಂದ ಆ ಫೋನಿಗೆ ಹಾಕಿದ್ರೆ ಕ್ವಾಲಿಟಿ ಇರಲ್ಲ. ಸೊ ಇವಾಗ ಇಲ್ಲಿಂದ ಹೋದ್ರೆ, ಇವಾಗ ಆಲ್ರೆಡಿ 1 o'clock, ಇಲ್ಲಿ ಹೋಗಿ ಅಲ್ಲಿ ವಿಡಿಯೋ ಮುಗಿಸ್ಕೊಂಡು ಮತ್ತೆ ಹೋಗಿ ನಾನ್ ಶಾಪಿಂಗ್ ಮಾಡ್ಕೊಂಡು ಮನೆಗೆ ಹೋಗ್ಬಿಟ್ಟು ರೆಡಿಯಾಗಿ ಹೋಗೋಷ್ಟ್ರೊಳಗೆ ನೈಟ್ ಲೇಟ್ ಆಗುತ್ತೆ. ಅದಕ್ಕೆ ಹೇಳಿದ್ದು ಹೋಗಿ ನಿಮ್ ಹುಡುಗಿ ಹತ್ರ ಬೇಗ ಮಾತಾಡಿ ಬಾ. ಇದೆಲ್ಲ ನಿಮ್ಮ ಅಮ್ಮನ್ ತೋರಿಸ್ತೀನಿ. ನಿಮ್ಮ ಅಮ್ಮನ್ಗೆ ಏನ್ ಪ್ಲಾನ್ಲೇ ನಿಂದು. ಬಾ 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 ಬಾ. ನಾನು ಬಾ sagar ಶೂಟ್ ಇದೆ, ಸೊ ಶೂಟ್ ಇದೆ ಹೋಗೋಣ, ಸ್ವಲ್ಪ ಬಾ ಮನೆ ಹತ್ರ ಬಾ, ನನಗೆ ಗಾಡಿ ಹೊಡ್ಯಕ್ಕಾಗಲ್ಲ, ಸ್ವಲ್ಪ ಬಾ ರೆಡಿ ಆಗ್ತೀನಿ ನಾನು ಅಂತ ಹೇಳಿದ್ರೆ ನನ್ ಮಗ ಏ ಇಲ್ಲ ಶಂಕರ್ ನೀನೇ ಬಂದ್ಬಿಡು ಬಂದ್ಬಿಡು ಶಂಕರ್ ಪ್ಲೀಸ್ ಶಂಕರ್ ಅಂದ. ಬೆಳಿಗ್ಗೆ ಸಡನ್ಲಿ ಫೋನ್ ಮಾಡ್ದ. ಫೋನ್ ಮಾಡ್ಬಿಟ್ಟು ಶಂಕರ್ ನಾನೇ ಬರ್ತೀನಿ ಎಲ್ಲಿದ್ದೀ ಹೇಳು ಅಂತಂದ. ಯಾಕೆ ಸಾಗರ್ ಏನಾಯ್ತು? ಇಲ್ಲ ನಾ ಬೆಕ್ಕು ಕರ್ದೈತೆ ನನಗೆ, ಕಾಶಿ ಕರ್ದೈತೆ ಅಂದ. ಎಲ್ಲಿ ತೋರ್ಸು.
ಹೆಂಗೋಗ್ಬಿಟ್ಟಿದೆ.
ಹಾ ನನ್ಗೆ ಕ್ಯಾಟ್ ಕಡ್ದೈತೆ ಬರ್ತೀನಿ ತಡಿ ಅಂದ. ನಾನೇನೋ ಕ್ಯಾಟ್ ಕಡ್ದಿರ್ತತೆ ಹಾಸ್ಪಿಟ್ಲ್ಗೆ ಹೋಗ್ಬೇಕು ಅದಕ್ಕೆ ಬರ್ತಾನೇನೋ, ಗಾಡಿ ಬೇಕಿರುತ್ತೆ ಗಾಡಿ ತಗೊಂಡ್ ಹೋಗೋಣ ಅಂತ ಅನ್ಕೊಂಡು ನೋಡಿದ್ರೆ ಅವ್ರು ಹುಡ್ಗಿನ್ ಮೀಟ್ ಮಾಡಕ್ ಬಂದ, ಅದು ದೇವಸ್ಥಾನಕ್ಕೆ.
ನಮ್ಮಪ್ಪ ಬರ್ರಿ
ಹಾ ಅದೇ ನಿಮ್ ಸತ್ಯ ಹೇಳಿ, ನಿಮ್ ಹುಡ್ಗಿನ್ ಮೀಟ್ ಮಾಡಕ್ ಬಂದಿಲ್ಲ ನೀನು? ಪ್ಲಾನ್ ಮಾತ್ರ ಚೆನ್ನಾಗೈತೆ, ನೆಕ್ಸ್ಟ್ ನಾವು ಯೂಸ್ ಮಾಡೋಣ ಇಂಥ ಪ್ಲಾನ್ಗಳೆಲ್ಲ.
ಅಷ್ಟೇ ನಾನು ಬರ್ತೀನಿ. ನನ್ ಪ್ಲಾನ್ ಕಾಪಿ ಮಾಡ್ಕಂತಿದ್ದೀನಿ ನೀನು.
ಈ ಕಾಪಿ ಅದೆಲ್ಲ ಏನ್ ಮಾಡೋಣ, ನಾವು ಯೂಸ್ ಮಾಡ್ಕೋಣ ಪ್ಲಾನ್. ಹಂಗ ಹೊಡಿತು ನೋಡು ತಮ್ಮ ತಲೆ, ಯಾವ ಹುಡುಗಿ ಇಲ್ಲ ಏನಿಲ್ಲ ನನ್ಗೆ.
ನೋಡ್ ಗಾಯ್ಸ್, ಇವಾಗಿನ ಪ್ಲಾನ್ ಅನ್ಕಂದ ಪ್ಲಾನ್ ಮಾಡಮ್ ಅಂತ
ಏ ನಾನ್ ಇವಾಗಲ್ಲ, ಮುಂದೆ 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 ಅಂದಿದ್ದು, ಈಗ ಪ್ರೆಸೆಂಟ್ ಅಲ್ಲ, ಫ್ಯೂಚರ್.
ಫ್ಯೂಚರ್ ಅನ್ಕಂದ.
ನಿಮ್ ಹುಡ್ಗಿನ್ ಏನಂತ ಬೇಡ್ಕೊಂಡಪ್ಪ ದೇವಸ್ಥಾನಕ್ ಬಂದು?
ಏನನ್ ಬಿಡ.
ಏನಂತ ಕೇಳ್ಬೇಕು ಗೊತ್ತಾ? ದೇವ್ರೇ, ಅಮ್ಮ ತಾಯಿ, ಇವಳು ಯಾವಾಗ್ಲೂ ಸುಖವಾಗಿರ್ಲಿ, ಇವಳು ಯಾವಾಗ್ಲೂ ಅನ್ಕೊಂಡಿದ್ ಸಕ್ಸಸ್ ಆಗ್ಲಿ, ನಮ್ನ ಯಾವತ್ತು ಕೈ ಬಿಡ್ಬೇಡ, ನಾವಿಬ್ರು ಚೆನ್ನಾಗಿರಂಗಾಗ್ಲಿ ಅಂತ ಹೇಳ್ಬಿಟ್ಟು ಫೋರ್ ಹೆಡ್ ಕಿಸ್ ಮಾಡ್ಬಿಟ್ಟು ಜೀವನದಲ್ಲಿ ಸಕ್ಸಸ್ ಸಕ್ಸಸ್ ಥೂ ನಾಳೆ ಏನ ಅದೇ ಸಕ್ಸಸ್ ಆಯ್ತು ಸಕ್ಸಸ್.
Success success success.
ಏನದು?
ಸಕ್ಸಸ್.
ಸಕ್ಸಸ್.
ಹಾ.
ಓಕೆ, ಸಕ್ಸಸ್ ಆಗ್ಲಿ, ಸಕ್ಸಸ್. ಓಕೆ, ಸಕ್ಸಸ್ ಆಗ್ಲಿ ಜೀವನದಲ್ಲಿ.
ಹಾ.
ಚೆನ್ನಾಗಿ ನೋಡ್ಕ ನಮ್ಮಿಬ್ರು ನಾನು ಬೇಡ್ಕೋಬೇಕು. ಅದು ಬಿಟ್ಟು ನಿಮ್ ಹುಡುಗಿ ನಾವೇ ಹೇಳ್ಕೊಡ್ಬೇಕಲ್ಲ ನಿಮ್ ಹುಡುಗಿ.
ನಾವು ಅದೇ ಬೇಡ್ಕನದು. ನಾವ್
ಸಿಂಗಲ್ ಆಗಿ ಎಲ್ಲ ಕಲ್ತಿದೀನಿ.
ಸಿಂಗಲ್ ಅಲ್ಲ, ಮಿಂಗಲ್ ಇದ್ರೇನೆ ಇವು ಬರವ್ ಇವು.
ಮಿಂಗಲ್ ಓಳ ಇದೇ ಏನೇ ರೀಲ್ಸ್ ಅಲ್ಲಿ ನೋಡ್ತೀವಿ ಅಷ್ಟೇ ಅಪರೂಪ. ನಮ್ ಫ್ರೆಂಡ್ಸ್ ಎಲ್ಲ ಇದಾರಲ್ಲ, ನಮ್ ಫ್ರೆಂಡ್ಸ್ ಎಲ್ಲ, ನಮ್ ಕ್ಲೋಸ್ ಫ್ರೆಂಡ್ಸ್ ಅವ್ರಿಗೆಲ್ಲ ಲವರ್ಸ್ ಇದಾರ. ಅವ್ರ ಜೊತೆ ಎಲ್ಲ ಮಾತಾಡ್ಬೇಕಾದ್ರೆ ಇರ್ತೀನಲ್ಲ, ಹೋಗ್ತೀನಲ್ಲ. ಮತ್ತೆ ಫ್ರೆಂಡ್ಶಿಪ್ ಅಂದ್ಮೇಲೆ ಹೋಗ್ಲೇಬೇಕಲ್ಲ, ಹೋದಾಗೆಲ್ಲ ತಿನ್ಕೊಂಡಿದ್ದೀನಿ ಅಷ್ಟೇ. ಅವಾಗಂದ್ರೆ ಇದೀನಿ. ಮತ್ತೆ ಹೋಗ್ಬಿಟ್ಟು ನಿಮ್ ಹುಡುಗಿ ಅಲ್ಲಿ ಒಳಗಡೆ ಇರ್ತಾರೆ, ಇಲ್ಲಿ ಕಾಣಿಸ್ತಿಲ್ಲ.
ನಾ
ಬಂದ್ರ ನಿಮ್ ಹುಡುಗಿ?
ಹಾ,
ಅಲ್ಲಿ ಇದಾಳಲ್ಲ ಹುಡುಗಿಲ್ಲ ಅಲ್ಲಿ. ಹಾ ಹಾ, ಹೋಗ್ಲಿ ಬಿಡು, ಆಯ್ತು. ನಿಮ್ ಹೆಂಗ ನಿಮ್ ಹೆಂಗನೇ ಇದೆ ಅಂತ ನನಗೆ ಗೊತ್ತಿಲ್ಲ. ಒಟ್ಟು ಚೆನ್ನಾಗಿರಪ್ಪ, ಆಯ್ತಾ? ಹೋಗು ಈಗ ಗೈಸ್, ಈಗ ಆಯ್ತು, ಖಂಡಿತ ಇವಾಗ ಹೋಗಿ ಕಿಸ್ ಮಾಡ್ತಾನೆ ನೋಡಿ ನಮ್ ಸಾಗರ್.
ನೀವು ಇರೋರ್ ತಕಂತ ಚೆನ್ನಾಗಿರ್ತೀನಿ. ನಮ್ ಸಪೋರ್ಟ್ಗೆ ನಮ್ಮ ಫ್ರೆಂಡ್ ಶಂಕರ್ ಇದಾರೆ.
ಕಿಸ್ ಮಾಡ್ಬಿಟ್ಟು ನಾನು ಏನೇನ್ ಹೇಳ್ದೆ ಪ್ರತಿಯೊಂದು ಹೇಳ್ಬೇಕು.
ಇವಾಗ ಇವೆಲ್ಲ ಮಾಡ್ಬೇಕಂತ ದೇವಸ್ಥಾನ ಯಾರ ನೋಡ್ರ ಅಂದ್ರೆ
ಹಾ, ಏ ನಾನೇನ್ ತಪ್ಪು ಮಾಡಂದ? ಫೋರ್ ಕಿಸ್ ಮಾಡ್ಬಿಟ್ಟು ಹಣೆ ಕುಂಕುಮ ಇಡು, ಬಟ್ಟಿಟ್ಬಿಟ್ಟು ಚೆನ್ನಾಗಿ ಹೂವು ಮುಡ್ಸ್ಬಿಟ್ಟು ನಾನು ಏನ್ ಹೇಳ್ದೆ, ಚೆನ್ನಾಗಿರಮ್ಮ, ಚೆನ್ನಾಗಿರಂಗ್ ಮಾಡಮ್ಮ ತಾಯಿ, ನಮ್ಮಿಬ್ಬರನ್ನ ಸಕ್ಸಸ್ ಮಾಡ್ತೀವಿ ಅಂತ ಚೆನ್ನಾಗಿ ಬೇಡ್ಕೋಬೇಕು. All the best, all the best, all the best Sagar.
thank you, thank you.
Successful deal done. ಹೋಗು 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 ಹೋಗು. ಏನು?
ಬ್ಲಡ್ ರಕ್ತ ಬರುತ್ತಿದೆ ಗಾಯ್ಸ್.
ರಕ್ತ ಬರ್ಲ. ಅಲ್ಲೇ ಅಲ್ಲಿ ನೋಡಿದ್ರೆ ಇವನು ನನ್ನ ವೇಟ್ ಮಾಡಿಸ್ದ, ಓಕೆನಾ? ಎಷ್ಟು? 1 hour wait ಮಾಡಿಸ್ದ.
1 hour, 1 hour.
1 hour ಇವನು ವೇಟ್ ಮಾಡಿಸ್ದ. ಈಗ ಇಲ್ಲಿ ಬಂದ್ರು ಇಲ್ಲಿ ಇವ್ರು 2 ಅವರ್ಸ್ ವೇಟ್ ಮಾಡಿಸ್ತಾವ್ರೆ. ನಾನು ಎಲ್ಲಿ ಹೋಗ್ಲಿ?
So guys, ಇವತ್ತು ಇವನು ವಿಡಿಯೋ ಆದಂಗೆ ಬಿಟ್ಟಂಗೆ.
ಏನ್ ಮಾಡೋಣ ಗೈಸ್? ಸೊ ಇದೀನಿ ಜೊತೆ, ಇವ್ರ ಜೊತೆ ಏನು ಮಾಡೋಕ್ಕಾಗಲ್ಲ, ಸಾಗಿಸ್ಕ ಅಂತ ಹೋಗ್ಬೇಕು, ಏನು ಮಾಡೋಕ್ಕಾಗಲ್ಲ. ಸೊ ಬನ್ನಿ, ಎಷ್ಟೊತ್ತು ಮಾಡ್ತಾರೆ ಅವರು ನೋಡೋಣ. 2 ಅವರ್ಸ್ನಿಂದ ವೇಟ್ ಮಾಡಿಸ್ತವ್ರೆ. ಇವನು 1 ಅವರ್ ಆಯಿತು. ಅಲ್ಲಿ ಅವ್ರ ಹುಡುಗಿ ಜೊತೆ ಏನೋ ಮ್ಯಾಟ್ರ್ ಇದೆ, ಹೌದು ಹಿಂಗಿಂಗ ಮಗ ಹಿಂಗಿಂಗ ಮೀಟ್ ಮಾಡ್ತೀನಿ ಅಂತ ಹೇಳಿದರೆ ನಾನು ಓಕೆಪ್ಪ ಆಯಿತು ಮೀಟ್ ಮಾಡು ಅಂತ ಹೇಳಿದ್ರೆ ನನಗೂ ವೇಟ್ ಮಾಡೋಕ್ಕೂ ಇರ್ತಿತ್ತು. ಸೊ ಇನ್ನು ಏನೂ ಹೇಳಿಲ್ಲ, ಏನೂ ಇಲ್ಲ. ನಾನೇನೋ ಇನ್ನು ಮೀಟ್ ಮಾಡ್ಬೇಕಂದ್ರೆ ಹೋಗಿ ಆಯ್ತು ನೀವು ಮೀಟ್ ಮಾಡ್ಕೊಂಬ, ಮೀಟ್ ಮಾಡಿದ್ಮೇಲೆ ನೀವು ಫೋನ್ ಮಾಡು, ಬೇಕಾದ್ರೆ ಬಂದು ಪಿಕ್ ಮಾಡು ಅಂತ ಹೇಳ್ಬೋದಿತ್ತು. ಇನ್ನು ಏನು ಹೇಳಿಲ್ಲ, ಎತ್ತನೂ ಇಲ್ಲ. ಅಲ್ಲಿ ಇವನು 1 ಅವರ್ ಕಾಯಿಸ್ದ. ಇಲ್ಲಿ ಇವರು ಬರ್ತಾ ಇದ್ದೀನಿ ಅಂತ ಹೇಳಿದ್ದೀನಿ, ಹಾಫ್ ಅನ್ ಅವರ್ ಮುಂಚೆನೇ ಹೇಳಿದ್ದೀನಿ ಬರ್ತಾ ಇದ್ದೀನಿ ಅಂತ ರೆಡಿಯಾಗಿ. ಇವರು 2 ಅವರ್ಸ್ ವೇಟ್ ಮಾಡ್ತಾರೆ. ಸೊ ಎಲ್ಲಿ ಹೋಗೋಣ ನಾನು, ಎಲ್ಲಿ ಹೋಗೋಣ? ಅಯ್ಯೋ ಮೆಂಟ್ಲು ಮೆಂಟ್ಲು. ನೆಕ್ಸ್ಟ್ ಟೈಮ್ ಐತವಲ್ಲ ನಿನಗೆ, ನಾನು ಕಾಯಿಸ್ತೀನಿ. ಇದು ನಾನು ರಿವೆಂಜ್ ತೀರ್ಸ್ಕೊಂಡೇ ತೀರ್ಕೊಂತೀನಿ ಒಂದು. ನಾನು ಕಾಯಿಸ್ತೀನಿ, ಹೆಂಗ್ ಕಾಯಿಸ್ತೀನಿ ಅಂದ್ರೆ ಅಳು ಬರ್ಬೇಕು ನಿನಗೆ, ಅಪ್ಪ ಬಿಟ್ಟುಲ್ಲ ನನ್ನ ಅನ್ಬೇಕು ಗಾಯ್ಸ್. ಆ ತರ ಕಾಯಿಸ್ತೀನಿ ನೋಡಿ, ಹೆಂಗ್ ಕಾಯಿಸ್ತೀನಿ ಹೆಬ್ಬುಲೆ.
ಅಳದಿಲ್ಲ ಹೆಬ್ಬುಲೆ.
ಹೋಗಲ್ಲೇ ಅಳಿಸ್ತೀನಿ ನೋಡಿ ಗಾಯ್ಸ್. ಹೆಂಗಂದ್ರೆ ಅವ್ನ ಜೀವನದಲ್ಲಿ ನೆಕ್ಸ್ಟ್ ಟೈಮ್ ಮಗ ಬರಂಗಿಲ್ಲಪ್ಪ ನಿನ್ ಜೊತೆ ಅನ್ಬೇಕು, ಆ ಥರ ಅಳುಬೇಕು, ಅವಳು ನರಳಿ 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 ಸಾಯ್ಬೇಕು, ನರಳಿ ನರಳಿ ಆ ಥರ ಕಾಯಿಸ್ತೀನಿ. ಟೈಮ್ ಬರುತ್ತೆ, ಟೈಮಾ ಎಲ್ಲ ಟೈಮ್ ಬರುತ್ತಾ ನೋಡು, ಚೆನ್ನಾಗಿ ನೋಡು, ಮಾತು ನೋಡುಗ.
ಬರ್ರಿ ಬರ್ರಿ.
ನಾನು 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 ಕಾಯಿಸ್ತೀನಿ ಗಾಯ್ಸು, ನಾನು ಕಾಯಿಸ್ತೀನಿ ನೋಡಿ. ಹೆಂಗ್ ಕಾಯಿಸ್ತೀನಿ ಅಂದ್ರೆ ಜೀವನದಲ್ಲಿ ಹಣೆ ಬರ್ದೆ ನೆನ್ಸ್ಕೋಬೇಕು ನಾ ಆ ಥರ.
ಟೈಮ್ ಟೈಮ್ ಬರ್ರಿ.
ಟೈಮ್ ಬರ್ಲಿ, ಬರುತ್ತೆ ಟೈಮ್, ಎಲ್ಲಿ ಹೋಗುತ್ತೆ ಟೈಮ್, ಬಂದೇ ಬರುತ್ತೆ, ಬರುತ್ತೆ.
ಬರುತ್ತೆ
ಏ ಸಿರಿ ಸಿರಿ, ಇವನು 1 ಅವರು, ನೀವು 2 ಅವರ್ಸು.
ಬರುತ್ತೆ.
ರಿವೆಂಜ್ ಹೆಂಗ್ sagar, revenge ತೀರ್ಸ್ಕೊಂತೀನಿ sagar, ಹೆಂಗ್ ತೀರ್ಸ್ಕೊಂತೀನಿ ಹೇಳು ರಿವೆಂಜು? ಅಳ್ಬೇಕು ನೀನು, ಆಲ್ರೆಡಿ ಹೇಳಿದ್ದೀನಿ, ತೀರ್ಸ್ಕೊಂತೀನಿ ರಿವೆಂಜ್ ಗಾಯ್ಸ್. 2 ಅವರ್ಸ್ ಇಂದ ಗಾಯ್ಸೋರೆ ನೋಡಿ, 2 ಅವರ್ಸ್ ಇಂದ. ಇರ್ಲಿ, ಟೈಮ್ ಬರುತ್ತೆ, ಕಾಯ್ತೀನಿ sagar, time ಬರ್ಲಿ ಕಾಯ್ತೀನಿ.
ಟೈಮ್ ಬರ್ತೈತೆ, ಎಲ್ಲಿಗೆ ಹೋಗೋದಿಲ್ಲ.
ಹಾ, ಏನು ಹೇಳಿಲ್ಲ ಇವನು, ಒಂದ್ ಮಾತುನು ಹೇಳಿಲ್ಲ. ಹೇಳಿದ್ರೆ ಅಟ್ಲೀಸ್ಟ್ ಹೋಗಿ ಆಯ್ತು ಮೀಟ್ ಮಾಡ್ಕೊಂಬ, ನಾನಾದ್ರೂ ಮನೇಲಿ ಇರ್ತೀನಿ, ರೆಸ್ಟ್ ಮಾಡ್ತೀನಿ ಅಂತ. ಏನು ಹೇಳಿಲ್ಲ, ಹೋಗ್ ನೋಡ್ರೆ.
ಏ ನಾನೀಗ ಬಂದಿಲ್ಲ.
ಆ ಎಲ್ಲಿಗೆ?
ಎಲ್ಲಮ್ಮ ಗುಡಿ.
ದುರ್ಗಮ್ಮ ಟೆಂಪಲ್ಗೆ, ದುರ್ಗಮ್ಮ ಟೆಂಪಲ್ಗೆ ಹೋಗಿದ್ದು.
ನೀನ್ ಕಾಣಿಸ್ತಿಲ್ಲ ಅಲ್ಲಿ, ಅದು ಬಿಲ್ಡಿಂಗ್ ಕಾಣಿಸ್ತೈತೆ ಅರ್ಧ.
ಯಾವ್ದು ಇಲ್ಲ? ಹೌದಾ, ಇರ್ಲಿ ಬಿಡಿ. ಏ ನಂದು ಫೋಟೋ ಇಡಿ ಇಟ್ಬಿಡೋಣ ಅಷ್ಟೇ. ನಾವೇನ್ ಚೆನ್ನಾಗಿದೀವಪ್ಪ ಕಾಣ್ಸಕ್, ನಾವೇನ್ ಚೆನ್ನಾಗಿಲ್ಲ ನೋಡಿ. ನೀವು ಆದ್ರೆ ಚೆನ್ನಾಗಿದ್ದೀರ, ನೀವು ಕಾಣಿಸಿದ್ರೆ ಸಾಕು. ನಾವೇನಾದ್ರೂ ಚೆನ್ನಾಗಿದ್ರೆ ಹೌದಪ್ಪ ನಾವು ಚೆನ್ನಾಗಿದ್ದೀವಿ ಅನ್ನಕ್ಕೆ. ಕರೆಕ್ಟ್ ಇಲ್ಲ ಸರ್? ನಾವು ಚೆನ್ನಾಗಿದ್ರೆ ಹೌದು ನಾವು ಚೆನ್ನಾಗಿದ್ದೀವಿ ಅನ್ನಕ್ಕೆ.
ಬಾ.
ಇವ್ರಾದ್ರೂ ಚೆನ್ನಾಗಿದ್ದಾರೆ, ಚೆನ್ನಾಗಿ ಕಾಣಿಸ್ಲಿ ಇವ್ರಾದ್ರು.
ಅಲ್ಲ, ಹೇಳಿದ್ನಲ್ಲ ಪೈನಾಪಲ್ ತಂದ.
ಪೈನಾಪಲ್ ತಗೊಂಬನ್ನಿ ಅಂತ ಹೇಳಿದ್ರಾ? ತಗೊಂಬ ಅಂತ ಹೇಳಿದ್ರ ಅವರು? ಇಲ್ಲ ತಾನೆ?
ಹೇಳಿದ್ದೆ ನಾನು ಅವನಿಗೆ, ಕಾಲ್ ಮಾಡಿದ್ದೆ ಬೆಳಗ್ಗೆ ಹೇಳಿದ್ನಲ್ಲ,
ಯಾವಾಗ ಯಾವಾಗ? ಬೆಳಗ್ಗೆ ಹೇಳಿಲ್ಲ, ಪೈನಾಪಲ್ದೇನು ಹೇಳಿಲ್ಲ.
ಪೈನಾಪಲ್ ತಗೊಂಡ್ ಬಾ ಬರೋದಾರಿಯಲ್ಲಿ ಅಂತ ಅಂದೆ.
ಇಲ್ಲ, ನನ್ಗೆ ಹೇಳಿಲ್ಲ ಸೀರಿಯಸ್ಲಿ.
ಏ ಬಾ.
ಪೈನಾಪಲ್ ಈಗ ಹೆಂಗ್ ಮಾಡೋಣ? ಗಿಡ ಇಡಿ, ಗಿಡ ಇಟ್ಬಿಟ್ಟು
ಗಿಡ ಇಟ್ಟು ಅದು
ಬೆಳ್ಸಿ ಮಾಡೋಣ.
ಅವಾಗ ಅವ್ರು ಮಾಡ್ತಾರ ರೀಲು.
ಚೆನ್ನಾಗಿರುತ್ತೆ ಬೆಳ್ಸಿ, ಅವರ ಗಿಡ ಇಟ್ಬಿಟ್ಟು ಬೆಳ್ಸೋಣ. ಸೂಪರ್. ಏ ಗಿಡ ಎಲ್ಲ ಇತ್ತು ಸಾಗರ್?
ಯಾವ ಮೊಬೈಲ್ ಅದು?
ಯಾವ್ದು? ನಥಿಂಗ್. ನಥಿಂಗ್ ನೋಡಿಲ್ವಾ? ನಾನು ತಗೊಂಡಿದ್ ಫಸ್ಟ್ ಫೋನ್ ಅದೇ. ಇವನು ಇವ್ನು ಕೇಳಿದ್ದ ಪಾಪ, ಕೊಡು ನನಗೆ ಅಂತ ಹೇಳಿದ್ದ. ನಾನೇ ಬೇಡ ಅಂತ.
ಏನ್ ಗೊತ್ತಾ, ಇವಾಗ 3 ವಿಡಿಯೋಸ್ ಅಲ್ಲ ಇರೋದು ನಮ್ಮ ಹತ್ರ. Part 1, part 2, part 3 ಮಾಡೋಣ.
Part 1, part 2, part 3.
Sibling things ಅಂತ ಹೇಳಿ part 1, part 2, part 3.
ಏನಪ್ಪ ನಮಗ್ ಬರಲ್ಲ, ನೀವು ಹೇಳ್ಕೊಟ್ರೆ ನಾವ್ ಆ ಥರ ಮಾಡ್ತೀವಿ.
Gokul drama.
Correct ಇಲ್ಲ ಸಾಗರ್, ನನ್ಗೇನ್ ಬರಲ್ಲ. ಏನೋ
ನಿಮ್ಮನ್ನ ನೋಡ್ಲಿಕ್ ನಾವು ಬಂದವ್ರು ಸಾವಂತ ತೊಗೊಂಡೋಗಿ.
ಅದು ಏನ್ ಸಖತ್ ವೈರಲ್ ಗೊತ್ತಾ? ಆಂಟಿ ಪಂಚ್ ಮೇಲ್ ಪಂಚ್.
ನಮ್ಮಮ್ಮ ರೀಲ್ ಅಡಿಕ್ಟ್ ಇವಾಗ. ನನಗೆ 20 ರೀಲ್ಸ್ ಡೈಲಿ 4+ ಮೆಸೇಜಸ್ ಯಾರ್ದಪ್ಪ ಅಂತಂದ್ರೆ ನಮ್ಮ ಅಮ್ಮಂದು ರೀಲ್ಸ್.
ಈ ಪಂಚ್ ಮೇಲ್ ಪಂಚ್ ಡೈಲಾಗ್ ಆಂಟಿ.
ನಮ್ಮನ್ನ ನೋಡ್ಲಿಕ್ ನೀ ಬಂದಿದ್ದಿ, ನಿಮ್ಮನ್ನ ನೋಡ್ಲಿಕ್ ನಾವು ಬರ್ಬಾರ್ದ?
ಬನ್ನಿ ಹೋಗೋಣ. ಹ್ಞೂ ಹೇಳಿ.
ಒಂದ್ ನಿಮಿಷ ಕೇಳು.
ಹ್ಞೂ.
ನಿನ್ಗೆ ಏನಂದೆ, ಪೈನಾಪಲ್ಲು ರೀಚಾರ್ಜ್ ವಿಡಿಯೋ ಮತ್ತೆ ಇನ್ನೊಂದು ವಿಡಿಯೋ ಏನೋ ಇನ್ನೊಂದು ವಿಡಿಯೋ ಮಾಡೋಣ ಪೆಟ್ರೋಲ್ದು, ಈ 3 ವಿಡಿಯೋಸ್ ಮಾಡೋಣ ಅಂತಂದೆ.
ಹ್ಞೂ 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 ಹ್ಞೂ
ಪೈನಾಪಲ್ ಅಂತ ಹೇಳಿದ್ಮೇಲೆ ತರ್ಬೇಕನ್ನೋ ಇದಿರ್ಬೇಕಲ್ಲ.
ಆಯ್ತಪ್ಪ, ಪೈನಾಪಲ್ ಅಂತ ನನ್ಗೇನು ಅನಿಸ್ತು, ಮನೇಲಿ ತಂದಿರ್ಬೋದು ಅವರು ಪೈನಾಪಲ್ಲು, ಕರೆಕ್ಟ್ ತಾನೆ? ಮನೇಲಿ ತಂದಿರ್ಬೋದು ಪೈನಾಪಲ್ಲು
ಕರೆಕ್ಟ್ ಹಂಗಂತ.
ನಾನು ಅಂದ್ರೆ ಓದ್ಸತ್ತೀನಿ ಹೇಳಿದ್ದೆ ಅವನಿಗೆ, ನೀನೇ ತಗೊಂಡ್ ಬಾ, ನೀನೇ ತಗೊಂಡ್ ಬಾ ಅಂತ.
ಅಂತ ನಾನು. ಹ್ಞೂ ಈ ಸಲ ಏನೋ ತಂದಿರ್ತಾರೆ ತಿನ್ನೋಕ್ಕೆ, ಮನೆಗೆ ತಿನ್ನಕ್ಕೆ ತಂದಿರ್ತಾರೆ ಅಂದರೆ ಇವ್ರೇನು ಹೇಳಿದ್ದು ನನಗೆ ಅಲ್ಲಿದ್ದಾಗ ಪೈನಾಪಲ್ ತಗೊಂಬ ಅಂತ ಹೇಳಿದ್ರು ಅಂದ್ರಲ್ಲ, ಇವಾಗ ಏನು ಹೇಳಿದ್ರು?
ಅಲ್ಲಿ ಹೇಳಿದ್ರು
ಇವಾಗ ಏನಂದ್ರು?
ಹೇಳಿಲ್ಲ ಅಂತ ಹೇಳಿದ್ರು.
ಇನ್ಮೇಲೆ ರೆಕಾರ್ಡ್ ಮಾಡ್ಕೊಂತೀನಿ, ರೆಕಾರ್ಡ್ ಮಾಡ್ಕೊಂತೀನಿ ಇದು.
ರೆಕಾರ್ಡ್ ಮಾಡ್ಕೊಳ್ಳಿ. ನೀವೇನಂದ್ರಿ ಈಗ?
ಇಲ್ಲ ಆಕ್ಚುಲಿ ನಾನು ಕೂಲ್ ಕಾರ್ನರ್ ಹತ್ರ ಡ್ರೆಸ್ ಹೇಳ್ದೆ ಬಿಡು, ಬಟ್ ಏನಂದ್ರೆ ನಾನು ಅಂದ್ರೆ ನೀನ್ ಅರ್ಥ ಮಾಡ್ಕೊಂಡಿಲ್ಲ ಅದು ಪೈನಾಪಲ್.
ಹ್ಞೂ ಹಾಂ ಹಾಂ ನಾನೇನು ಅನ್ಕೊಂಡೆ, ನೀವು ತಂದಿರ್ತೀರ ಮನೆಗೆ ರೆಡಿ ಮಾಡ್ಕೊಂಡಿರ್ತೀರ, ನಾನು ಹಂಗೆ ಅನ್ಕೊಂಡೆ. ಮುಂದೆ ಆಲೋಚನೆ ಮಾಡಿದ್ವಿ ನಾವು, ಕರೆಕ್ಟ್ ತಾನೆ?
ನಾನು
ಮುಂದೆ ಆಲೋಚನೆ ಮಾಡಿದ್ವಿ.
ಇವಾಗ ಏನು ತಗೊಂಡ್ ಬರೋಣ?
ಎಲ್ಲಿ ಎಲ್ಲಿ ಸಿಗುತ್ತೆ ತೊಗೊಂಬಂದ್ರ ಆಯ್ತು.
ಇಲ್ಲಿ ಸಿಗುತ್ತಲ್ಲ ರೋಡ್ ಮೇಲೆ. ಇವ್ರ ಮನೆ ಒಪ್ಕೊಂಡಾರ?
ಇವ್ರ ಮನೇಲಿ ಒಪ್ಕೊಂಡಾರ, ಅವ್ರ ಮನೇಲಿ ಒಪ್ಕೊಂಡಾರ, ಮಣ್ಣು ನಾನು ತೋರ್ಸಿದ್ರೆ ಏನೈತಲ್ಲಿ? ನಾನು ಫ್ಲೋಲಿ ವಿಡಿಯೋದಲ್ಲಿ ಹೇಳಿದ್ದೀನಿ, ಏ ನಿಮ್ಮ ಅಮ್ಮಂಗೆ ತೋರಿಸಿ ಅಂತ, ನಮ್ಮಮ್ಮನಿಗೆ ಗೊತ್ತು ಅಂತಾನೆ.
ಯಾರಪ್ಪ ನಿಮ್ಮ ಸ್ಕೂಲ್ನ್ಯಾಗ ಕಾಲೇಜ್ನ್ಯಾಗ ಅವ ಇವ ಅದಾನಲ್ಲ ವಾಚ್ಮ್ಯಾನ್ ಯಾರವ,
ಯಾರು?
ಹಾಂ
ಅವನ್ ಸತೆ ಹೇಳ್ದ ಅದ್ರಾಗ
ವಾಚ್ಮ್ಯಾನ್ ಹೇಳ್ಕೊಂಡ್ ಮಾಡಿ ಅವನ್ ಗೊತ್ತಾ ವಾಚ್ಮ್ಯಾನ್ ಒಂದ್ ರೀಟೇಕ್ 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 ಥೂ
ಏನು? ಹಾಂ ಹಾಂ
ನನಗೆ ಕ್ಯಾಮರಾ ಮಾತು ಬರಲ್ಲ. ಅದೇನೋ ವಾಚ್ಮ್ಯಾನು ಎಷ್ಟು ಜೋಶ್ ಅಂದ್ರೆ ಶರ್ಟ್ ಹಾಕೊಂಡಿದ್ದ ಫಸ್ಟ್.
ಹಾಂ
ಏ ಇರು ಇರು, ಆ ವಿಡಿಯೋ ಅದು ವಿಡಿಯೋ ತೋರಿಸಿದ್ಮೇಲೆ ಏ ಇರು ಇರು ವಾಚ್ಮ್ಯಾನ್ ಶರ್ಟ್ ಹಾಕೊಂಡ್
ಚಸ್ಮನ್ ಹಾಕೊಂಡು
ವಾ ಹಾಂ
ಬರ್ತೀನಿ ಅಂತ ಹೋದ. ಮತ್ತೆ ಆಮೇಲೆ ನೀವು ಸ್ಟೆಪ್ ಹೇಳಿದ್ರೆ ಸಾಕು ನಾನು ಮಾಡ್ತೀನಿ ಅಂತ ಸ್ಟಾರ್ಟ್ ಮಾಡ್ಬಿಟ್ಟ. ನನಗೆ ನೋಡಿ ನಗು, ಯಪ್ಪ ಎಷ್ಟು ಫಾಸ್ಟ್ ಇದಾರಲ್ಲ ಈ ತಾತ ಅಂತ.
ನೋಡಪ್ಪ, ಕಲಿಬೇಕು ಒಳ್ಳೆ ಆ್ಯಕ್ಟಿಂಗ್ಸ್ ಭವಾನಿ ಮೇಡಮ್ ಅವ್ರ ಹತ್ರ ಕಲಿಬೇಕು ಅದಕ್ಕೆ.
ನನ್ನ ಹತ್ರ ಅಲ್ಲಪ್ಪ ವಾಚ್.
ಸೊ ಇವತ್ತಿಂದ ಏನು ಡಿಸೈಡ್ ಆಗಿದ್ದೀನಿ ಅಂದರೆ, ಡೈಲಿ ಈವ್ನಿಂಗ್ ಬಂದು ಕಲಿತೀನಿ.
ಹಾ
ಡೈಲಿ ಈವ್ನಿಂಗ್ ಬಂದು ಆ್ಯಕ್ಟಿಂಗ್.
ನಿನ್ನಿಂದ ನಾವು ಕಲಿಬೇಕಾಗೈತಿ.
ಶಿವಪ್ಪ,
ನಮ್ಮಮ್ಮ ನೋಡ,
ನನ್ನಿಂದ ಏನಿದೆ ಕಲಿಯೋದು? ಏನೂ ಇಲ್ಲ ಆಂಟಿ.
ನಾವಿನ್ನ ಈಗ ಸ್ವಲ್ಪ ಸ್ವಲ್ಪಪ್ಪ, ಈಗ ಸ್ಟಾರ್ಟಿಂಗ್ ನಮ್ದಿನ
ಇಲ್ಲ ಆಂಟಿ, ಏನಿಲ್ಲ ಆಂಟಿ. ನಾವು
ಒಂದೇ ಮೆಟ್ಲು ಗುಣ ಇಲ್ಲ ಇನ್ನ.
ಒಂದೇ ಮೆಟ್ಲು ಕೂಡ ಇಲ್ಲ.
ಅಯ್ಯೋ, ನಿಮ್ಮ ಮಗಳು ಆಲ್ರೆಡಿ ಒಂದು ಮೆಟ್ಲಲ್ಲ 100 ಮೆಟ್ಲು ಹತ್ತಿದ, ನಾವು ಅದರಲ್ಲಿ ಒಂದೂ ಹತ್ತಿಲ್ಲ, ಇನ್ನ ಒಂದೂ ಹತ್ತಿಲ್ಲ, ಹತ್ಬೇಕಿನ್ನ ಎಲ್ಲ ನಾವು.
ಹೌದು.
ನಿಮ್ಮ ಮಗಳು ಆಲ್ರೆಡಿ 100 ಮೆಟ್ಲು ಹತ್ಬಿಟ್ಟವ್ರೆ
ಹೌದು,
106 ಮೇಲಿನ ಆಗಿಲ್ಲ,
ಆಂಟಿ.
100 ವಿಡಿಯೋ ಇಲ್ಲ.
100 ವಿಡಿಯೋ ಆಗಿಲ್ಲ ಇನ್ನ.
ಆಂಟಿ ನೀವು ಕೊಡಿ, ನಾನು ಹಿಂಗೆ ತೊಗೊಂಡು ಜೋಬಲ್ಲಿ ಇಟ್ಕೊಂಡು ಹೋಗ್ತೀನಿ.
ಅಲ್ಲ, 200 ರೂಪಾಯಿ ಪೆಟ್ರೋಲ್ ಹಾಕ್ಸಿ 300 ರೂಪಾಯಿ ವಾಪಸ್ ತಂದು ಕೊಡು ಅಂತ ಹೇಳ್ತೀನಿ.
ಹಾಂ ಹಾಂ ಓ
ನೋಡಲ್ಲಿ ಫಾರ್ಮಿಗೆ ಇಲ್ದವ್ರ ಅವಲ್ಲಿ.
ನಾವೇನು ಇಲ್ಲ ಇನ್ನ
ಅಂದ್ರೆ ನಮ್ ಬ್ರೇ ಅಷ್ಟು ಇನ್ನೂ ಹೋಗಿಲ್ಲ.
ಹೋಗಿಲ್ಲ ಅಮ್ಮ, ಇನ್ನ ಹಿಂಗೆ ಹೋಗ್ಬೇಕು ಹಿಂಗ ಟ್ರೈನಲ್ಲಿ. ಅವ್ರು ನಮ್ಮದು ಸ್ಟಾಪ್ ಸ್ಟಾಪ್ ಆಂಟಿ, ನಿಮ್ದು ಎಕ್ಸ್ಪ್ರೆಸ್, ನಮ್ದು ಇನ್ನ ಸ್ಟಾಪ್ ಸ್ಟಾಪ್.
ಅಲ್ಲ ಮತ್ತೆ ಇನ್ನ ಇಲ್ಲಲ್ಲ ಇನ್ನ.
ಒಂದು ನಿಮಿಷ sagar,
ಇಷ್ಟೇ ಇಷ್ಟೇ ಇರೋದು, ಇಷ್ಟೇ ಅಷ್ಟೇ ಅಪ್ಪ ಇರೋದು, ಅಷ್ಟೇ ಇರೋದು,
ತಡೀರಿ ಒಂದು ನಿಮಿಷ ತಡೀರಿ ತಡಿ.
ಇಷ್ಟೇ ಇರೋದು.
ಇಷ್ಟೇ ಇರೋದು.
ಇಷ್ಟು ನಂದ್ರಲ್ಲಿ ಇಷ್ಟೂ ಇಲ್ಲ. ನಾನು ಹಂಗೆ ಡಿಲೀಟ್ ಮಾಡ್ಕೊಂಡ್ಬಿಡ್ತೀನಿ. ಇವೆಲ್ಲ ಬೇಕಾ?
ಇವೆಲ್ಲ ಡಿಲೀಟ್ ಮಾಡ್ಬೇಕಾ? ಈಗೆಲ್ಲ ಡಿಲೀಟ್ ಮಾಡ್ಬಿಡ್ಬೇಕಾ?
ಒಂದ್ ನಿಮಿಷ, ಇದೆಲ್ಲ ಎಡಿಟಿಂಗ್ ಮಾಡಿರೋದಾ?
ಮಾಡಿ ಇಲ್ಲ, ಎಡಿಟಿಂಗ್ ಆಗಿಲ್ಲ ಇನ್ನ.
ಮತ್ತೆ ಏನ್ ತಿಕ್ಕಿ ಇವೆಲ್ಲ ಇಟ್ಕೊಂತೀರಿ? ಎಡಿಟ್ ಮಾಡಿಬಿಟ್ಟು ಫಸ್ಟ್ ತೆಗೀರಿ. ಯಾವ ಬೇಡ ಎಡಿಟಿಂಗ್ ಯಾವ ಮಾಡಿದ್ರ ಎಲ್ಲೋ ಇದು ಇದು ತಗೋಬೇಕು ನೀವು.
ಬೇರೆ ಎಲ್ಲಾರು ಹಾಕ್ಬೋದಾ ಇವನ್ನ? ಪೆನ್ಡ್ರೈವಾ?
ಅಲ್ಲ, ಏನೋ ಅಂತಾರೆ ನೋಡಿ, ಯಾಕೆ ಅದು ನಾನು ತೊಗೊಂತೀನಲ್ಲ ಇವಾಗ. ಏನೋ ಇದೆ ಅದು, ಇಷ್ಟೊಪ್ಪಂದು ಗಡ್ಡೆ ಬರುತ್ತೆ.
ಎಲ್ಲ ಡಿಲೀಟ್ ಗೊತ್ತಾ? ಎಲ್ಲ ಡಿಲೀಟ್ ಮಾಡ್ತಾ ಇದ್ದೀನಿ.
1 T phone ಅಂದ್ರೆ, 1 TB phone ಅಂದ್ರೆ
ನಾನೆಲ್ಲ ಹೇಳ್ದೆ ನಿಮಗೆ?
ಹೇಳಿಲ್ವಾ? ಆಯ್ತು, ನಾನೇ ತಪ್ಪಾಗಿ ತಿಳ್ಕೊಂಡೆ. ಗೈಸ್, ಆಲ್ರೆಡಿ 4 ಗಂಟೆ ಆಗೈತೆ, ಊಟ ಕೊಡಿಸ್ತಿಲ್ಲ. ಏನು ಮಾಡೋದು ನೋಡ್ರಿ, ಹೊಟ್ಟೆ ಹಸಿತೈತೆ.
ನಾಲ್ಕಲ್ಲ, 2 ಗಂಟೆ ಆಗಿರೋದು.
ಸುಮ್ಮನೆ ಇರಲಿ.
ಹುಚ್ಚ ಸುಮ್ಮನಿರು.
ನಮ್ದ್ರ 4 ಗಂಟೆ, ಇವ್ದ್ರಲ್ಲಿ 2 ಗಂಟೆ, ನಮ್ದ್ರಲ್ಲಿ 4 ಗಂಟೆ.
ಸರಿ ಇಲ್ಲ ನಿನ್ ಟೈಮಿಂಗ್, ನಿನ್ ಟೈಮಿಂಗ್ ಸರಿ ಇಲ್ಲ. ಸರಿ ಬಾ, ಒಳಗೋಗೋಣ.
ನಾಳೆ ಬಳ್ಳಾರಿಯಲ್ಲಿ ಈ ತರ ಹೋಟೆಲ್ ಇದೆ ಅಂತ ನಾನು ಇವತ್ತೇ ನೋಡ್ತಿರೋದು. ಯಾವ ಹೋಟೆಲ್ ಹೆಸರೇನು ನನಗೂ ಗೊತ್ತಿಲ್ಲ, ಯಾವುದೋ ಹೋಟೆಲ್ ಭವಾನಿ ಅವ್ರು ಹೇಳಿದ್ರು.
ಏನು ಅವ್ರು ಹೇಳಿದ್ರು, ಭವಾನಿ ಭವಾನಿ ಅವ್ರು ಹೇಳಿದ್ರು.
ಸೊ ಕರ್ಕೊಂಬಂದ್ರು, ಯಾವ್ದು ನನ್ಗೆ ಗೊತ್ತಿಲ್ಲ.
ಎರಡು ಆನೆಗಳು ನಮ್ಗೆ welcome ಮಾಡ್ತಿದ್ದಾವೆ.
ಎರಡು ಆನೆ ನಿನಗೆ ಮುಚ್ಚು ಬಾರ. ನೋಡಿ ಹೆಂಗಿದೆ ನೋಡಿ ರೆಸ್ಟೋರೆಂಟ್ ಹೋಟೆಲ್. 3 kg ಕಬಾಬು, 3 kg
ನಿಮಗೆ ಮಾಡೋದು ನಾನು ಬರೀ.
ನಮಗ್ ಮಾಡ್ತಾರೆ. ಈಗ ನೋಡಿ ಏನ್ ಮಾಡ್ತಾರೆ ಗೊತ್ತಾ, 3 kg ಕಬಾಬು, 4 kg mutton, 2 kg fish.
ಹೊಟ್ಟೆ ಹಾಕಿದ್ರೆ ಕೇರ್ ಅನ್ಕಂದ್ರೆ.
ಯಾರಿಗ್ ಗೊತ್ತು ಅಷ್ಟ್ ಮಾಡ್ತಾರೆ. ಈ ಒಂದೆರಡ್ಗ ಇಲ್ಲಿ ಓಡ್ಸಾಕ ಹಿಂಗ್ ತಗೊಂತಾರೆ. Yeah, it's okay, no no, I don't want, I don't want.
ನೀವು ಬಿರಿಯಾನಿ ತಿಂತೀರಲ್ಲ? ಹಾ, ಬಿರಿಯಾನಿ ತಿಂತೀಯಲ್ಲ?
I mean shake. ಹಾ, ನಾನು ಪ್ಯೂರ್ ವೆಜ್.
ಚಿಕನ್ ತಿಂತೀಯಲ್ಲ?
ಹಾ.
ಹ್ಞೂ, serious, pure veg, pure
ಸುಳ್ಳು ಹೇಳ್ಬಾರ್ದು.
ಇಲ್ಲ ಇಲ್ಲ, ಏ ಅಸಲ್ ನಮ್ಮಕ್ಕೋಬೇಡ್ರಿ ಇವ್ರನ್ನ, ನಮ್ಮಕ್ಕೋಬೇಡ್ರಿ ಇವ್ರನ್ನ.
veg. ಸಖತ್ ಇಷ್ಟ. ಹಾ, ಏ ಇಲ್ಲ, Pure veg ಚೆನ್ನಾಗಿದೆ.
ಮೀಡಿಯಂ.
ಅಂದ್ರೆ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ನೀನ್ ಬಂದಿದ್ದು ಯಾವತ್ತಾದ್ರು?
ಇಲ್ಲ.
ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು.
ಹಾ, ಎಗ್.
ಚೆನ್ನಾಗಿದೆ, ಒಂಥರ ಯೂನಿಕ್ ಆಗಿದೆ.
ನೋಡಿ ಹೆಂಗಿದೆ.
It's nice. Fish ಅದ್ರಲ್ಲಿ ನೀನ್ ಫ್ರೈ ಮಾಡ್ಕೊಡೋದು ಈಗ ಸೀರಿಯಸ್ಲಿ. ಈಗ ನೋಡಪ್ಪ, ಅವರು ಫಿಶ್ ಆರ್ಡರ್ ಮಾಡವ್ರೆ. ಇದೆಲ್ಲ ಫಿಶ್, ಅದನ್ನೇ ಆ ಫಿಶ್ನೇ ಫ್ರೈ ಮಾಡ್ಬಿಟ್ಟು ಕೊಡ್ತಾರೆ ಈಗ ಅವ್ರಿಗೆ.
ಸೊ
ಇವ್ರಿಗೆ ಗೊತ್ತಿಲ್ಲ ನಿಂಗೆ? ಸೀರಿಯಸ್ಲಿ ಹಂಗೆ ಮಾಡೋದವ್ರು. ಈಗ ನಾ ಈಗ ನೋಡಿ ಒಂದ್ ತೋರಿಸ್ತೀನಿ. ಇವ್ರು
ಇವನ್ ಏನಾದ್ರು ಫ್ರೆಂಡ್ ಮಾಡ್ಕೊಂಡ್ರೆ ಈ ಬಕ್ವಾಸ್.
ಏ ತಡಿ ತಡಿ, ಆಯ್ತು. ಇಲ್ಲಿ ನೋಡು, ಇವ್ರು ಹೆಂಗ್ ತಿಂತಾರೆ ಗೊತ್ತಾ ಈಗ? Okay, yeah okay, nice nice, ಅಷ್ಟೇ.
ನಾನು ಅಷ್ಟು ಓವರ್ ಆಕ್ಷನ್ ಮಾಡಲ್ಲಪ್ಪ.
ತಿನ್ನಲ್ಲ ಅಷ್ಟೇ ತಿನ್ನೋದು, ನೀವು ಸ್ವಲ್ಪ ತಿಂತೀರಾ ತಾನೆ?
ತಿನ್ಬೇಕನ್ಸಿದ್ರೆ ಬಾರ್ಸ್ಬಿಡ್ತೀನಿ, ತಿನ್ನಲ್ಲ.
ಒಂದು ಆರ್ಡರ್ ಮಾಡಿ. ಎಷ್ಟು 3 kg ತಿಂತೀರಾ? 3 to 4 kg.
ದನ ಅನ್ಕೊಂಡೆ, ಮನುಷ್ಯ ಅನ್ಕೊಂಡೆ.
ತಿನ್ಬೇಕು. ನಮ್ ಶ್ರೀನಿವಾಸ್ ಇದನ್ನ ಕರ್ಕೊಂಬಂದ್ರೆ ಆಯ್ತು ಅನ್ನ MP ಡುಮ್ಮ. ಆಹಾ, ಅವ್ನ್ ಸಾಕತ್ ಬಾರಿಸ್ತಾನೆ.
ಅಲ್ಲ, ನಿನ್ನೆನೆ ನೆಕ್ಸ್ಟ್ ಸಂಡೆ ತಿನ್ನೋಣ ಅಂತ ಹೇಳಿದ್ದು ನಾನು.
ಸಾಯಿ.
ಇವತ್ತೇ ಕರ್ಕೊಂಡ್
ಸಂಡೆ ಹೋಯ್ತಲ್ಲ ನಿನ್ನೆ.
ಮೊನ್ನೆಲೇ ನಿನ್ನೆಲ್ಲ.
ನೆಕ್ಸ್ಟ್ ಸಂಡೇ ನಾನು ಹೇಳಿದ್ದು.
ಆ ಸಂಡೇನೂ ಹೋಗೋಣ, ಆ ಸಂಡೇನೂ ಹೋಗೋಣ. ಏನಾಯ್ತು ಅದು? ಅಲ್ಲಿ ಮನೇಲೆ ಮಾಡ್ಕೊಂಡು ಹೊರಗಡೆ ಹೋಗ್ತೀನಿ ನಾನು. ಇವನ್ ಕೆಲಸ ಮಾಡ್ಬೇಕಿತ್ತು ಮನೇಲಿ ಮಾಡಿದ್ರೆ ಅಡ್ಗೆನ.
ಇಲ್ಲ, ಮಾಡಿ.
ಅಕಸ್ಮಾತ್ ಮನೇಲಿ ಮಾಡಿದ್ರೆ ಇಲ್ಲಿ ತಗೊಂಬಂದು ಇಲ್ಲಿ ತಿಂದು ಹೊರಗೆ ಹೋಗ್ತಿದ್ದೆ ಅಷ್ಟೇ.
ಹಾ, ಸುಮ್ನೆ ಸುಮ್ನೆ ಇರ್ತಿದ್ರು ಅವರು.
ಮುಂದೋಯ್ತು. ಏನ್ ಮಾಡ್ತಾರೆ ಅವರು? ಇಲ್ಲ, ನಮ್ಮ ಮನೇಲಿ ಇದೆ ಅಡುಗೆ, ನಾವು ಇಲ್ಲೇ ತಿಂತೀವಿ ಇಲ್ಲಿ ಅಂತಂದ್ರೆ ಆಯ್ತು, ಮುಗೀತು.
ಸುಮ್ನೆ ಇರ್ತಿದ್ರು.
ಸುಮ್ಮನೆ ಇರ್ತಾರೆ ಯಾಕೆ? ಇಲ್ಲ, ನಮ್ಮ ಬಾಕ್ಸ್ ಇದೆ, ಪ್ಲೇಟ್ಸ್ ಹಂಗೆ ಕೊಡಿ ಅಂತಂದು ಇರ್ತೀನಿ ನಾನು.
ಹೌದು, ಅದಕ್ಕೆ ಚಾರ್ಜ್ ಮಾಡಿ ಹೋಗೋದು.
ಯಾವ ಚಾರ್ಜ್? 10 ರೂಪಾಯಿ ಕೊಟ್ಬಿಟ್ಟು ಹೋಗೋದು. ಸರಿ, ಆಯ್ತು, ಹ್ಯಾಂಡ್ ವಾಶ್ ಇಲ್ಲಿ ಫಸ್ಟ್ ಅದಿಲ್ಲ ಎಲ್ಲರೂ ಇದ್ದಾರೆ.
ಅಲ್ಲ, it's not sound, it's sound.
ಎಲ್ಲ ನಮ್ ಈ ವಾಯ್ಸ್ ಔಟ್ ಹೋಯ್ತ್ಲೇ ಅದು ಹೋಗೈತೆ ಸೀರಿಯಸ್.
ಪ್ರೀತೇಶ್.
ಸೀರಿಯಸ್ಲಿ, ನಾನು 20 ಸತಿ ಹೇಳ್ತೇನೆ.
ನಿಜವಾಗ್ಲೂ.
Seriously.
Definitely, fantastic, amazing, mind blowing, obvious. ಇನ್ನೇನಿದೆ?
ಏನು ಏನು ಏನು?
ಯಾ ನನಗೆ
ಇನ್ನೊಂದ್ಸತಿ.
ಇಲ್ಲ.
ಇನ್ನೊಂದ್ಸತಿ.
ಅಯ್ಯಪ್ಪ, ಏನು ವಾಯ್ಸ್ ಹಿಂಗಾಗ್ತೈತೆ?
ಏನು?
ಬ್ರೇಕ್ ಆಗ್ತೈತೆ, ಯಾಕೋ ಇಲ್ಲಿ?
ಆಬ್ ಆಬ್.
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 ಆಬ್ ಹೇಳಿ ಆಬ್.
ಮುಂದಕ್ಕೆ ಹೇಳು. ಎಲ್ ವೈ ಲಾಸ್ಟ್ಗೆ.
ಮುಂದೆ ಕೇಳು. LY.
ಆಬ್.
ಆಬ್.
ಹ್ಮ್.
LY.
It's obviously.
Obviously ಅದೇ ಹೇಳಿದ್ ನಾನು. ನೀವು ತಿಳ್ಕೊಂಡದಂಗೆ ತಿಳ್ಕೊಂಡ್ರೆ ನಾನು ಏನ್ ಮಾಡ್ಲಿ?
ಏನೋ ಒಂದು ಏನೋ ತಿಳ್ಕೊಂಡೆ.
ನೀವು ತಿಳ್ಕೊಂಡಿರೋದಂಗೆ ತಿಳ್ಕೊಂಡ್ರೆ ನಾನು ಕರೆಕ್ಟಾಗಿ ಹೇಳಿದೆ ಅಷ್ಟೇ. ಬುಳ್ ಅಷ್ಟೇ, ಬುಳ್ ಬುಳ್. ನೋಡಿ, ಲೇಡೀಸ್ ಜೊತೆ ಶಾಪಿಂಗ್ ಬಂದಿದ್ದೀನಿ.
ಲೇಡೀಸ್.
ಲೇಡೀಸ್, ವುಮೆನ್. ಆಯ್ತು, ಒಂದು 3 ಅವರ್ಸ್ ಆದ್ರೆ ಮನೆಗೆ ಹೋಗಲ್ಲ ನಾನು ಇವತ್ತು. ಇವ್ರ ಜೊತೆ ಶಾಪಿಂಗ್ ಮಾಡ್ತಾ ಇದೀನಿ ಅಂದ್ರೆ, ಏ ಸಾರಿ, ನೀನಲ್ಲ ಲೇಡಿ, ಸಾರಿ, ಇವ್ರು ಇಲ್ಲಿದ್ದಾರೆ.
3 ಮಿನಿಟ್ಸ್.
ಇವ್ರ ಜೊತೆ ಏ 3 ಅವರ್ಸ್ ಆಯ್ತು ಗೈಸ್ ಬಂದ ಆಲ್ರೆಡಿ.
3 ಮಿನಿಟ್ಸ್ ನಿಂತ್ಕೊಂಡಿಲ್ಲ
3 ಅವರ್ಸ್ ಇಂದ ಶಾಪಿಂಗ್ ಮಾಡ್ತವ್ರೆ, ಏನು ಸೆಲೆಕ್ಟ್ ಆಗ್ತಿಲ್ಲ ಅವ್ರಿಗೆ.
ಬ್ರೋ.
ಪಾಪ ನೋಡಿ, ಈಗ ಏನು ಸೆಲೆಕ್ಟ್ ಆಗ್ತಿಲ್ಲ. ಆಯ್ತು, ಗೊತ್ತಲ್ವಾ ಲೇಡೀಸ್ ಜೊತೆ ಬಂದ್ರೆ ಹೆಂಗಿರುತ್ತೆ ಶಾಪಿಂಗ್ ಅಂತಂದ್ರೆ, ಅವ್ರು ಏನ್ ತಗೊಂಡ್ರು ಒಪ್ಪಲ್ಲ. ಏಯ್ ನನ್ಗೆ ಇದ್ ಬೇಡ, ಅದ್ ಬೇಡ, ಕಲರ್ ಚೆನ್ನಾಗಿತ್ತು ಅದ್ರ ಡಿಸೈನ್ ಚೆನ್ನಾಗಿಲ್ಲ, ಡಿಸೈನ್ ಚೆನ್ನಾಗಿತ್ತು ಅದ್ರ ವೈಟ್ ಇತ್ತು, ವೈಟ್ ಇತ್ತಾದ್ರೆ ಬ್ಲ್ಯಾಕ್ ಇಲ್ಲ, ಬ್ಲ್ಯಾಕ್ ಇದ್ರೆ ಅದು ಬೇರೆ ಕಲರ್ ಇಲ್ಲ. ಸುಮ್ಮನೆ ಇವರೆಲ್ಲ. ಸೊ ನೋಡಿ, ಸುತ್ತಾಡಿಸ್ತವ್ರೆ.
ನಾನ್ ತಗೊಳಕ್ ಬಂದಿದ್ದು ಒಂದೇ.
ಒಂದೇ.
ಅದೊಂದ್ ತಗೊಂಡೆ, ಇವಾಗ ಆಯ್ತು.
ಆಯ್ತಾ? ನಡಿ, ಆಯ್ತು, ಬಿಲ್ ಮಾಡಿ, ಬಿಲ್ ಮಾಡಿ, ಬಿಲ್ ಮಾಡ್ಬಿಟ್ಟು ನಮ್ದಂತೂ ಸಿಗ್ಲಿಲ್ಲ. ನೆಕ್ಸ್ಟ್ ಬೇರೆ ಶಾಪ್ ಹೋಗ್ಬಿಟ್ಟು ನೋಡ್ಬೇಕು.